ಕ್ರೀಮ್ ಅದ್ಭುತ ಕಂಟೆಂಟ್ ಇದೆ. ನಾನು ಆಗಲೇ ಹೇಳ್ದಂಗೆ ಒಳ್ಳೆ ಸಂದೇಶದ ಮೂಲಕ ಹೋಗ್ಬೋದು, ಏನೋ ಒಂದು ಬೇರೆಯದ್ದೇ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀರಾ. ಏನು ಹೇಳ್ತೀರಾ ಸರ್ ಈ ಸಿನಿಮಾದ ಬಗ್ಗೆ?
ನೋಡಿದ ಎಲ್ಲರೂ ಇಷ್ಟಪಟ್ಟಿದ್ದಾರೆ. ನನಗೆ ನನ್ನ ನನ್ನನ್ನು ಹೇಗೆ ಸ್ವೀಕರಿಸ್ತಾರೋ ಅನ್ನೋ ಅನುಮಾನ ಇತ್ತು, ಆತಂಕ ಇತ್ತು. ಚೆನ್ನಾಗಿ ಸ್ವೀಕರಿಸಿದ್ದಾರೆ. ಆ ಹೆಣ್ಮಗಳನ್ನು ಸ್ವೀಕರಿಸಿದ್ದಾರೆ. ಮತ್ತು ನೋಡಿದವ್ರನ್ನ ನಾನು ವೆರಿ ರೂತ್ಲೆಸ್ ಹೇಳ್ರಪ್ಪ ಅಂದಾಗ ಒಂದು ಇಪ್ಪತ್ತು ಪರ್ಸೆಂಟ್ ಜನ ಸ್ಟಾರ್ಟಿಂಗ್ ಸ್ವಲ್ಪ ಲ್ಯಾಗ್ ಅನಿಸುತ್ತೆ ಫಸ್ಟ್ ಹಾಫ್, ಬೇರೆಯವ್ರು ಯಾರೂ ಹೇಳ್ತಿಲ್ಲ. ಇನ್ನು ಏಯ್ಟಿ ಪರ್ಸೆಂಟು ಅದು ಆ ಡೀಟೇಲ್ಸ್ ಬೇಕಾಗಿತ್ತೇನೋ ಅನಿಸುತ್ತೆ, ಬಟ್ ಸ್ಟಿಲ್ ಸ್ವಲ್ಪ ಲ್ಯಾಗ್ ಅನಿಸುತ್ತೆ ಅಂತ. ಸೆಕೆಂಡ್ ಹಾಫ್ ಆದಮೇಲೆ ಹೇಳ್ತಿರೋದು ನಮಗೆ ಉತ್ತರ ಕೊಡೋಕ್ಕೆ ಗೊತ್ತಾಗ್ತಾ ಇಲ್ಲ, ನಮಗೆ ಮಾತು ಹೊರಡ್ತಾ ಇಲ್ಲ, ಇಂಥ ಅದ್ಭುತ ಅನುಭವ ನಮಗಾಗಿಲ್ಲ. ನೋಡಿದವರು ಸಹ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರೆ ನಾನು ತಲೆ ಕೆಡ್ಸ್ಕೊಳ್ತಿರ್ಲಿಲ್ಲ. We failed in making a interesting film ಅಂತಿದ್ವಿ. ಆದರೆ ನೋಡಿದವ್ರು ಎಲ್ಲರೂ ನಾವು ಇಷ್ಟಪಟ್ವಿ. ನಾನು ಪ ಕೇಳಿದ್ದೀನಿ, ಪದೇ ಪದೇ ಕೇಳ್ತಿದ್ದೀನಿ, ಎದ್ದು ಹೊರಟೋಗ್ಬೇಕು ಅನ್ಸುತ್ತಾ? ಇಲ್ಲ ಸರ್. ಅದಾದಮೇಲೆ ಯಾಕಪ್ಪ ಬಂದ್ವಿ, ಟೈಮ್ ವೇಸ್ಟ್ ಇಲ್ಲ ಅಂದಮೇಲೆ ಬರ್ತಾ ಇಲ್ಲ. ನೀವು ಈ ರೀತಿ ಕಾರಣ ಏನು ಹೇಳ್ತಾರೆ, ಅಂಡರ್ವರ್ಲ್ಡ್ ಸಬ್ಜೆಕ್ಟ್ ಅಲ್ಲ, ಸ್ಟಾರ್ ಇಲ್ಲ, ಆಗ ಅಡಿಕ್ಟ್ ಆಗಬಾರ್ದಪ್ಪ. ನಾ ಇದನ್ನು ಅರಿವನ್ನು ಮೂಡಿಸೋಕ್ಕೋಸ್ಕರ ಕಷ್ಟಪಟ್ಟಿರೋ ಸಿನಿಮಾ. ಇದರಲ್ಲಿ ಆ ಪ್ರೊಡ್ಯೂಸರು ಎಷ್ಟು ನಂಬ್ಕೊಂಡು ಇದು ಮಾಡಿದ್ದಾರೆ, ನಾವೆಲ್ಲ ಡೈರೆಕ್ಟ್ರ್ ಇರಲಿ, ಇವರಿರಲಿ, ಆ ಹೆಣ್ಮಗಳಿರಲಿ, ಕಷ್ಟಪಟ್ಟಿದ್ದೀವಿ. ನೀವು ನೋಡ್ಬಿಟ್ಟು ಚೆನ್ನಾಗಿಲ್ಲ ಅಂತೇಳಿ, ಏಯ್ ದೊಡ್ಡದಾಗಿ ಮಾತಾಡ್ತೀರಿ ಸರ್, ನಮ್ಗೆ ಇಷ್ಟ ಆಗಲಿಲ್ಲ, ಸುಮ್ಮನೆ ಸುಮ್ಮನೆ ಶ್ರೀಧರ್ ಅವರೇನಿ, ನನಗೆ ಬೇಜಾರಾಗಲ್ಲ. ಆದರೆ ನೀವು ನೋಡ್ತಾನೆ ಇಲ್ಲ ಅಂದಾಗ ಏನೋ ಒಂಥರ ಸಂಕಟ ಆಗ್ತದೆ. ನೀವು ಹೋಗ್ಬೇಕು ಥಿಯೇಟ್ರ್ಗಳಿಗೆ. ಯಾಕೆಂದರೆ ಇದೊಂದು ಸಕ್ಸಸ್ ಆದರೆ, ನಾವೇನೋ ದೊಡ್ಡ ಸಕ್ಸಸ್ ಆಗಲಿ ಅಂತ ಬಯಸ್ತಾ ಇಲ್ಲ, ಸಕ್ಸಸ್ ಆದರೆ ಸಮಾಜಕ್ಕೆ ಅರಿವು ಮೂಡಿಸುವಂತಹ ಫಿಲಮ್ಗಳನ್ನ ಒಂದು ಎರಡು ವರ್ಷಕ್ಕೆ ಮಾಡಬೇಕು ಅಂತ ನಮ್ಮ ಗುಂಪು ತೀರ್ಮಾನ ಮಾಡಿದ್ದೀವಿ. ನೀವು ಹೋಗಲಿ ಅಂತ ಬಯಸ್ತೇನೆ. ನೀವು ನೋಡಿ, ನೋಡ್ಬಿಟ್ಟು ಆಮೇಲೆ ಹೇಳಿ ಚೆನ್ನಾಗಿಲ್ಲದೆ ಹೋದರೆ, ಸರ್ ನಿಮ್ಮ ಹತ್ರ ಬರ್ತಿದ್ವಿ ದುಡ್ಡಿಂದು ಕೊಡಿ ಅಂತ ಕೇಳಿ ಕೇಳಿ ಆಗುತ್ತಾ ಇಲ್ಲ ಅದೆಲ್ಲ ಕೇಳಬೇಡಿ, ಕೇಳಿ. ನಾನು ಓಪನ್ ಆಗಿ ಹೇಳ್ತಿರೋದು ಈ ಜಿ ಟಿ ವಿ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ, ಕೇಳಿ. ನಾವು ದುಡ್ಡು ಕೊಟ್ಟಿದ್ದೀವಿ, ನಿಮ್ಮ ಮನೆಗೆ ಬರ್ತೀವಿ, ನಾವು ಮೋಟ್ರ್ ಬೈಕಲ್ಲೋ ಅಥವಾ ಆಟೋದಲ್ಲಿ ಬರ್ತೀವಿ, ಕೊಡಿ ಸರ್ ಅಂತ ಕೇಳಿ. ಆಗ ನಾನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನೀವು ನೋಡ್ದೇನೆ ಹೋದರೆ ಭಾಳ ಬೇಜಾರಾಗತ್ತೆ. ಮತ್ತು ಕೆಲವರು ಹೇಳ್ತಾರೆ, ನೀವು ಒಂದೆರಡು ದಿನ ದುಡ್ಡು ಕೊಟ್ಟು ಕಳಿಸ್ಬೇಕಾಗಿತ್ತು ಜನಗಳನ್ನ, ನೀವೇ ಆರ್ ಸಿ ಟಿಕೆಟ್ ತೊಗೊಂಡು. ಪ್ಲೀಸ್, ಅದು ನನ್ನ ಲೆವೆಲ್ಗೆ ಅಥವಾ ನಮ್ಮ ಪ್ರೊಡ್ಯೂಸರ್ ನಾವ್ಯಾರು ಮಾಡೋದಿಲ್ಲ ಆ ಥರ. ಬೇರೆಯವ್ರು ಮಾಡ್ತಿದ್ದಾರೆ ಅಂದರೆ I don't want to talk about it. ಅಷ್ಟು ಒಂದು ಒಂದು ರೀತಿ ನಾವು ಇಂಡಸ್ಟ್ರಿಗೆ ಆಗಲಿ ನಮಗೆ ಆಗಲಿ ಬಗೆ ಬಗೆದುಕೊಳ್ಳೋ ದೋ ದ್ರೋಹ ಅದು, ನಮಗಿಷ್ಟ ಇಲ್ಲ. ದಯವಿಟ್ಟು ನೀವು ನೋಡಬೇಕು. ನಾನು ಅಟ್ಲೀಸ್ಟ್ ನನ್ನನ್ನು ಇಷ್ಟಪಟ್ಟು ನೀವು ಆ ದಿನಗಳು ನೋಡಿದ್ದೀರಿ, ಎದೆಗಾರಿಕೆ ನೋಡಿದ್ದೀರಿ. ಇವತ್ತು ಬಹಳ ಜನ ಬುದ್ಧಿವಂತರುಗಳು ಇವರು ಅಂಥ ಸಿನಿಮಾಗಳು ಎನ್ಕರೇಜ್ ಮಾಡ್ತಿರೋರು ಥಿಯೇಟ್ರಿಗೆ ಬರ್ತಿಲ್ಲ ಅಂತಿದ್ದಾರೆ. ಥಿಯೇಟ್ರಲ್ಲಿ ನೋಡಿ ಆ ಎಕ್ಸ್ಪೀರಿಯನ್ಸ್ ಏನು ಹೇಳುತ್ತೆ ನೀವು ನೋಡಬೇಕು. ನಾನು ಡಿಮ್ಯಾಂಡ್ ಮಾಡ್ತಿದ್ದೀನಿ ಮತ್ತು ಕೇಳ್ಕೊಳ್ತಿದ್ದೀನಿ.
ಸರ್, ಇನ್ನೊಂದು ನೇರವಾಗಿ ಪ್ರಶ್ನೆ ಕೇಳೋದಾದ್ರೆ, ಆ, ಯಾಕೆ ಸಂಯುಕ್ತನ ಹಾಕೊಂಡು ಅವ್ರಿಗೆ ಲೀಡಾಗಿ ಕೊಟ್ಟು ಎಲ್ಲೋ ತಪ್ಪು ಮಾಡಿದ್ರಾ ಅನ್ನೋ ಥರನೂ ಇದೆ. ಅಂಥವ್ರಿಗೆ ನಿಮ್ಮ ಕಡೆಯಿಂದ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಅಂತ ಹೇಳಿ?
ಆ ಹೆಣ್ಣು ನಾವು ಬೇರೆ ಬಹಳಷ್ಟು ಒಂದು ಐದಾರು ಜನ ಹೆಣ್ಮಕ್ಳನ್ನ ನೋಡಿದ್ವಿ. ಅವ್ರು ಯಾರಿಗೂ ಮಾರ್ಷಲ್ ಆರ್ಟ್ಸ್ ಬರ್ತಿರಲಿಲ್ಲ. ಒಳ್ಳೆ ಅಭಿನೇತ್ರಿಯರೇ ಎಲ್ಲ, ಎಕ್ಸ್ಪ್ರೆಷನ್ ಇತ್ತು, ಎಲ್ಲ ಇತ್ತು. ಮಾರ್ಷಲ್ ಆರ್ಟ್ಸ್ ಅಂದಾಗ ಗಾಬರಿ ಆಗ್ಬಿಟ್ರು. ತುಂಬ ಟಾಪ್ ಲೆವೆಲ್ ಇರೋರನ್ನೆಲ್ಲ ಮಾತನಾಡಿದೆ ನಾನು. ಮಾರ್ಷಲ್ ಆರ್ಟ್ಸ್ನ ಮಾಡಿ ತೋರಿಸಿದ ಏಕೈಕ ಹೆಣ್ಣು ಮಗಳಿದು. ಮತ್ತು ಆಕೆ ಇದು ಮಾಡ್ತಾಳೆ, ಕಿರಿಕ್ ಮಾಡ್ತಾಳೆ, ಅದು ಜಗಳ ಮಾಡ್ತಾಳೆ, ಇದು ಮಾಡ್ತಾಳೆ, that should not be the concern. Cinema ನೋಡುವಾಗ ಆ ಪಾತ್ರ, ಅಕ್ಷ ಪಾತ್ರ ಚೆನ್ನಾಗಿ ನಿರ್ವಹಿಸಿದಾಳ ಇಲ್ವಾ, ಅದನ್ನು ಮಾತ್ರ ನೋಡಬೇಕಲ್ವಾ. ನಂಗೆ I am happy about it. ತಿರುಗಿ ಈ ಸಿನಿಮಾ ಮಾಡಿದ್ರೆ ಅವಳನ್ನ ಹಾಕ್ಕೊಂಡೇ ಮಾಡೋದು, ಅಲ್ಪ ಸ್ವಲ್ಪ ಬದಲಾವಣೆ ಮಾಡಬಹುದು. ಯಾಕೆಂದರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿದೆ. ಅಕ್ಕಿ ಇರ್ಬೋದು, ಇದಿರ್ಬೋದು, ಮಸಾಲೆ ಇರ್ಬೋದು, ಕಾಳುಗಳಿರ್ಬೋದು, ಬೆಳ್ಳುಳ್ಳಿ ಇರ್ಬೋದು, ಖಾರ ಎಲ್ಲ ಚೆನ್ನಾಗಿದೆ. ಆದರೆ ನೀವು ಬಂದು ಕೂತ್ಕೊಳ್ಳಿಲ್ಲ ಅಂದರೆ ನಾನು ಏನು ಮಾಡಲಿಕ್ಕಾಗತ್ತೆ?
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.